ಹರೇ ಶ್ರೀನಿವಾಸ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾ ಭವೇತ್ ಅಂತ ಹೇಳ್ತೀವಿ. ಯಾಕೆ ಈ ಒಂದು ಶ್ಲೋಕವನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರೆ, ನಾಳೆ ದಿವಸ ನಾವು ಹನುಮದ್ ವ್ರತವನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನ ನಾವು ಹನುಮದ್ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ. ನಾಳೆಯ ದಿವಸ ದ್ವಾದಶಿ ಮೇಲೆ ತ್ರಯೋದಶಿ ತಿಥಿ ಬಂದಿದೆ, ಅದಕ್ಕೋಸ್ಕರ ನಾಳೆನೇ ಎಲ್ಲರೂ ಹನುಮದ್ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಕೆಲವರೆಲ್ಲ ತಪ್ಪಾಗಿ ತಿಳ್ಕೊಂಡಿರ್ತಾರೆ, ಈ ಒಂದು ದಿವಸವನ್ನು ಹನುಮ ಜಯಂತಿ ಅಂತ ಹೇಳ್ತಾರೆ. ಆದರೆ ಹನುಮ ಜಯಂತಿ ಈಗ ಬರೋದಲ್ಲ, ಅದು ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಅವತ್ತು ಹನುಮಂತ ಹುಟ್ಟಿದಂತಹ ದಿವಸ, ಅದಕ್ಕೋಸ್ಕರ ಅವತ್ತು ಹನುಮ ಜಯಂತಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಹನುಮದ್ ವ್ರತವನ್ನು ಮಾರ್ಗಶಿರ ಮಾಸದಲ್ಲಿ ನಾಳೆಯ ದಿವಸ ತ್ರಯೋದಶಿ ದಿವಸ ಆಚರಣೆಯನ್ನು ಮಾಡಲಾಗುತ್ತೆ. ಇದನ್ನು ದಯವಿಟ್ಟು ಎಲ್ಲರೂ ತಿಳ್ಕೋಬೇಕು. ಯಾಕಂದರೆ ತುಂಬ ಕಡೆ ಬ್ಯಾನರ್ಗಳಲ್ಲಿ ನೋಡ್ತೀವಿ, ದೇವಸ್ಥಾನಗಳ ಹತ್ರ ಅಥವಾ ಕೆಲವೊಂದು ಕಡೆ ಎಲ್ಲ ನಾವು ಗಮನಿಸಿರ್ತೀವಿ, ಹನುಮ ಜಯಂತಿ ಹನುಮ ಜಯಂತಿ ಅಂತ ಹಾಕಿರ್ತಾರೆ. ದಯವಿಟ್ಟು ಇದು ಹನುಮ ಜಯಂತಿ ಅಲ್ಲ, ಹಾಗಾಗಿ ಎಲ್ಲರೂ ತಿಳ್ಕೋಬೇಕು, ಇದು ಹನುಮ ಜಯಂತಿ ಅಲ್ಲ, ಇದು ಹನುಮದ್ ವ್ರತ. ಅಂದರೆ ಹನುಮಂತನ ಒಂದು ವ್ರತ. ಯಾವುದಕ್ಕೋಸ್ಕರ ಈ ವ್ರತವನ್ನು ಮಾಡಬೇಕು, ಪುರಾಣಗಳು ನಮಗೆ ಏನು ತಿಳಿಸ್ತವೆ ಅಂತ ನಾವು ತಿಳ್ಕೊಂಡ್ರೆ ನಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ ಹನುಮ ಜಯಂತಿ ಯಾವಾಗ ಬರುತ್ತೆ, ಹನುಮದ್ ವ್ರತ ಯಾವಾಗ ಮಾಡಬೇಕು ಅಂತ. ಹಾಗಾಗಿ ಇದು ಒಂದು ವ್ರತ ಅಷ್ಟೇ, ಹನುಮ ಜಯಂತಿ ಅಲ್ಲ. ಹನುಮ ಜಯಂತಿ ಬರೋದು ಚೈತ್ರ ಶುದ್ಧ ಹುಣ್ಣಿಮೆ ದಿವಸ, ಆಯಿತಾ? ಇದು ಮಾರ್ಗಶಿರದಲ್ಲಿ ಮಾಡ್ತಕ್ಕಂತಹದ್ದು ಹನುಮಂತ ದೇವರ ವ್ರತ ಇದು. ಹಾಗಾಗಿ ಎಲ್ಲರೂ ಅಂದರೆ ಆಚರಣೆ ಮಾಡಬಾರ್ದು ಅಂತಲ್ಲ, ಎಲ್ಲರೂ ಹನುಮಂತ ದೇವರ ಆರಾಧನೆಯನ್ನು ನಾಳೆಯ ದಿವಸ ತಪ್ಪದೇ ಮಾಡಬೇಕು. ಹನುಮ ಜಯಂತಿಯನ್ನು ಸಹ ನಾವು ಆಚರಣೆಯನ್ನು ಮಾಡಬೇಕು. ಈ ಒಂದು ವ್ರತವನ್ನು ಬ್ರಹ್ಮದೇವರ ಆದೇಶದಂತೆ ಎಲ್ಲ ದೇವತೆಗಳು ಆಚರಿಸಿ ಪ್ರಖ್ಯಾತಿಯನ್ನು ಪಡೆದರು ಅಂತ ಹೇಳ್ಬೋದು ಸ್ನೇಹಿತರೆ. ಹನುಮಂತ ದೇವರ ಸ್ಮರಣೆಯನ್ನು ಮಾಡೋದ್ರಿಂದ ನಮಗೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲನೂ ತಾನಾಗಿಯೇ ಒಲಿದು ಬರುತ್ತೆ ಅಂತ ಹೇಳಲಾಗುತ್ತೆ. ನಾವು ರಾಮಾಯಣದಲ್ಲಿ ಮತ್ತು ಸುಂದರಕಾಂಡದಲ್ಲಿ ಮತ್ತು ಯುದ್ಧಕಾಂಡಗಳಲ್ಲಿ ಹನುಮಂತನ ಚಾಕಚಕ್ಯತೆಯನ್ನು ಗಮನಿಸಿರ್ತೀವಿ. ಎಷ್ಟು ಒಂದು ಬುದ್ಧಿವಂತ ಹನುಮಂತ ಅಂತ ನಮಗೆಲ್ಲ ಗೊತ್ತಿದೆ. ಮತ್ತು ಧೈರ್ಯ, ಎಲ್ಲರಿಗೂ ಧೈರ್ಯ ತುಂಬ ಮುಖ್ಯ. ಹಾಗೇನೆ ವಾಕ್ಪಟುತ್ವ ಅಂದರೆ ಮಾತಾಡುವಂಥ ಶಕ್ತಿ, ಮಾತಾಡುವಂಥ ಜ್ಞಾನ ಎಲ್ಲರಿಗೂ ಬೇಕು. ಇದನ್ನು ನಮಗೆ ಹನುಮಂತ ದೇವರು ಕೊಡ್ತಾನೆ ಅಂತ.
ಹಾಗೆಯೇ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಇದೆಲ್ಲ ನಮಗೆ ಒಲಿದು ಬರುತ್ತೆ. ಹಾಗಾಗಿ ಮಕ್ಕಳಿಗೆ ಈ ಒಂದು ಸ್ತೋತ್ರವನ್ನು ತಪ್ಪದೆ ಹೇಳ್ಕೊಡ್ರಿ. ಬುದ್ಧಿರ್ಬಲಂ ಯಶೋಧೈರ್ಯಂ ಅಂದರೆ ಬುದ್ಧಿವಂತಿಕೆ, ಯಶಸ್ಸು, ಯಶಸ್ಸಿಗಾಗಿ ಧೈರ್ಯ, ನಿರ್ಭಯತ್ವ ಎಲ್ಲನೂ ನಮಗೆ ತಾನಾಗಿಯೇ ಒಲಿದು ಬರುತ್ತೆ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ. ಹಾಗೆಯೇ ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಅಂತಲೂ ಸಹ ನಾವು ಸ್ತೋತ್ರವನ್ನು ಹೇಳ್ತೀವಿ. ಯಾಕೆ ಈ ಸ್ತೋತ್ರವನ್ನು ಹೇಳ್ಕೋಬೇಕು ಅಂದರೆ, ಮನಸ್ಸಿನ ವೇಗಕ್ಕಿಂತ ವೇಗವಾದಂಥ ವಾಯುವಿನ ವೇಗ ಅಂದರೆ ವಾಯುದೇವರ ವೇಗ ವೇಗ ಜಾಸ್ತಿ ಆಗಿರುತ್ತೆ. ಮತ್ತು ಇಂದ್ರಿಯ ನಿಗ್ರಹವನ್ನು ನಾವು ಮಾಡ್ಕೋಬೋದು. ಬುದ್ಧಿವಂತರಲ್ಲಿ ವರಿಷ್ಠನಾದಂತಹ ವಾಯುಪುತ್ರನಾದಂತಹ ವಾನರ ಸೇನೆಗೆ ಮುಖ್ಯನಾದಂತಹ ಹನುಮಂತ ದೇವರು, ಶ್ರೀರಾಮದೂತನಾದಂತಹ ಹನುಮಂತನನ್ನು ನಾನು ಶರಣು ಹೋಗ್ತೀನಿ ಅಂತ ಹೇಳಿಬಿಟ್ಟು ಈ ಒಂದು ಸ್ತೋತ್ರದ ಅರ್ಥ. ಇದನ್ನು ಸಹ ಎಲ್ಲರೂ ತಪ್ಪದೆ ಹೇಳ್ಕೋಬೇಕು. ಈಗ ನಾವು ಹನುಮದ್ ವ್ರತವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು, ಪುರಾಣಗಳು ನಮಗೆ ಏನನ್ನು ತಿಳಿಸ್ಕೊಡ್ತಾ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಭವಿಷ್ಯೋತ್ತರ ಪುರಾಣ ಹೀಗೆ ಹೇಳುತ್ತೆ. ಒಮ್ಮೆ ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ಕಾಲ ವನವಾಸದ ನಿಮಿತ್ತ ದ್ವೈತವನದಲ್ಲಿ ಇದ್ದಾಗ ಅಲ್ಲಿಗೆ ವೇದವ್ಯಾಸರು ಬರ್ತಾರೆ. ಬಂದ ದೇವಶ್ರೇಷ್ಠರನ್ನು ಧರ್ಮರಾಜ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಪಾಂಡವರ ಯೋಗಕ್ಷೇಮವನ್ನು ವೇದವ್ಯಾಸರು ಕೇಳ್ತಾರೆ. ಹಾಗೆಯೇ ಕೆಲವೊಂದು ಉಪದೇಶಗಳನ್ನು ಅವರಿಗೆ ನೀಡ್ತಾರೆ. ನಂತರ ನಿಮಗೆ ಒಂದು ವಿಶಿಷ್ಟವಾದಂತಹ ವ್ರತವನ್ನು ಹೇಳ್ತಾನೆ, ಅದನ್ನು ನೀವು ಮಾಡ್ರಿ ಅಂತ ಹೇಳಿ ವೇದವ್ಯಾಸರು ಪಾಂಡವರಿಗೆ ತಿಳಿಸ್ತಾರೆ. ಅದು ತುಂಬ ಶ್ರೇಷ್ಠವಾದಂತಹ ವ್ರತ, ಹನುಮದ್ವ್ರತ ಅಂತ ಹೇಳಿ ತುಂಬ ಒಂದು ವಿಶೇಷವಾದ ಫಲವನ್ನು ನೀವು ಪಡೀತೀರಾ ಆ ವ್ರತದಿಂದ, ಹಾಗಾಗಿ ಈ ವ್ರತವನ್ನು ನೀವೆಲ್ಲ ಮಾಡ್ರಿ ಅಂತ ಹೇಳಿ ವೇದವ್ಯಾಸರು ಪಾಂಡವರಿಗೆ ತಿಳಿಸ್ತಾರೆ. ಆಗ ಧರ್ಮರಾಜ ಕೇಳ್ತಾನೆ, ಈ ವ್ರತ ಯಾವುದು, ಇದರ ಆಚರಣೆ ಹೇಗೆ ಮಾಡಬೇಕು, ಯಾರು ದೇವತೆ ಅಂತೆಲ್ಲ ಕೇಳ್ತಾನೆ. ಅಂದರೆ ಧರ್ಮರಾಜನಿಗೆ ಏನೂ ತಿಳಿದಿರಲಿಲ್ಲ ಅಂತ ಏನಲ್ಲ, ಹನುಮಂತ ದೇವರ ಬಗ್ಗೆ ತುಂಬ ಚೆನ್ನಾಗಿಯೇ ಅವರು ತಿಳ್ಕೊಂಡಿರ್ತಾರೆ. ಆದರೆ ನಮಗೆಲ್ಲ ತಿಳಿಲಿ ಅನ್ನುವಂಥ ಉದ್ದೇಶಕ್ಕಾಗಿ ಈ ಎಲ್ಲ ಪ್ರಶ್ನೆಗಳನ್ನು ಧರ್ಮರಾಜರು ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೋಬೇಕು. ಹೀಗೆಲ್ಲ ಪ್ರಶ್ನೆಯನ್ನು ಧರ್ಮರಾಜರು ಕೇಳ್ತಾರೆ, ನಮಗೆ ಉತ್ತರ ಸಿಗಲಿ ಅಂತ ಹೇಳಿಬಿಟ್ಟು ಅವರು ನಮ್ಮ ಪರವಾಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ವ್ರತ ಯಾವುದು ಏನು ಅಂತ ಎಲ್ಲ ಧರ್ಮರಾಜ ಕೇಳಿದಾಗ ವೇದವ್ಯಾಸರು ಹೇಳ್ತಾರೆ, ಈ ವ್ರತದ ಹೆಸರು ಹನುಮದ್ ವ್ರತ ಅಂತ ಹೇಳಿಬಿಟ್ಟು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನ ಆಚರಿಸಬೇಕು.
ಇದರ ದೇವತೆ ವಾಯುವಿನ ಅವತಾರವಾದಂಥ ಹನುಮಂತ ದೇವರು ಅಂತ ಹೇಳಿ ಹೇಳ್ತಾರೆ. ಭಕ್ತಿ ಶ್ರದ್ಧೆಗಳಿಂದ ಹನುಮಂತ ದೇವರನ್ನು ಉಪಾಸನೆಯನ್ನು ಮಾಡಬೇಕು. ಹಿಂದೆ ಈ ವ್ರತವನ್ನು ಶ್ರೀರಾಮಚಂದ್ರನೇ ಮಾಡಿಬಿಟ್ಟು ತನ್ನ ಭಕ್ತನನ್ನು ಅನುಗ್ರಹಿಸಿದ್ದು ಅಂತ ಹೇಳ್ತಾರೆ ವೇದವ್ಯಾಸರು. ಹಾಗೆ ಇನ್ನೊಂದು ಕಥೆಯನ್ನು ಸಹ ವೇದವ್ಯಾಸರು ಇಲ್ಲಿ ತಿಳಿಸ್ತಾರೆ. ಒಮ್ಮೆ ಹನುಮಂತ ದೇವರು ಸೂರ್ಯನಿಗೆ ರಾಹುಗ್ರಹಣವಾದಾಗ ಆ ಸಂದರ್ಭದಲ್ಲಿ ಮೇಲೆ ಹಾರಿದಾಗ ಸ್ವರ್ಗಾಧಿಪತಿಯು ಸೂರ್ಯನನ್ನು ಹನುಮಂತ ಹಿಡಿದಿರಬಹುದು ಅಂತ ಹೇಳಿ ಭಾವಿಸಿ ವಜ್ರಾಯುಧವನ್ನು ಪ್ರಹಾರ ಮಾಡಿದಾಗ ಹನುಮಂತ ಲೋಕಾರೀತ್ಯವಾಗಿ ಪೆಟ್ಟಾದವನಂತೆ ಕೆಳಗೆ ಬಿದ್ದು ಬಿಡ್ತಾನೆ. ಆಗ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಒಂದು ಗುಹೆಗೆ ಪ್ರವೇಶವನ್ನು ಮಾಡ್ತಾರೆ. ಆಗ ಪ್ರಪಂಚವೆಲ್ಲ ಉಸಿರಾಟದ ತೊಂದರೆಯಿಂದ ಬಳಲ್ತಾ ಇರ್ತಾರೆ ಜನಗಳು. ಎಲ್ಲ ದೇವತೆಗಳು ಬ್ರಹ್ಮದೇವರನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ. ಬ್ರಹ್ಮದೇವರು ವಾಯುವಿನ ಬಳಿಗೆ ಬಂದುಬಿಟ್ಟು ನಿನ್ನ ಮಗನಿಗೆ ಯಾವ ಆಯುಧದಿಂದಲೂ ಏನೂ ಆಗುವುದಿಲ್ಲ ಅಂತ ಹೇಳಿ, ಅವನು ಚಿರಂಜೀವಿಯಾಗಿರ್ತಾನೆ ಅಂತ ಹೇಳಿ ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನದಂದು ಹನುಮದ್ವ್ರತವನ್ನು ಆಚರಿಸಿದವರಿಗೆ ಸಕಲ ಅಭೀಷ್ಟವು ಸಿದ್ಧಿಯಾಗುತ್ತೆ ಅನ್ನುವಂಥ ವರವನ್ನು ಬ್ರಹ್ಮದೇವರು ಕೊಟ್ಟಿರ್ತಾರೆ. ಪಾಂಡವರಿಗೆ ವನವಾಸವಾಗಲು ಹನುಮಂತನ ಅವಕೃಪೆ ಕಾರಣ ಅಂತ ಕೆಲವೊಂದು ಕಡೆ. ಹಿಂದೆ ಒಮ್ಮೆ ದ್ರೌಪದಿ ಕೃಷ್ಣ ಪರಮಾತ್ಮನ ಅನುಜ್ಞೆಯಂತೆ ಹನುಮದ್ವ್ರತವನ್ನು ಆಚರಿಸಿರ್ತಾಳೆ. ವ್ರತವನ್ನು ಆಚರಿಸಿದ ನಂತರ ತನ್ನ ಕೈಗೆ ದೋರವನ್ನು ಧರಿಸಿರ್ತಾಳೆ. ಈ ಒಂದು ದಾರವನ್ನು ಗಮನಿಸಿದಂತಹ ಅರ್ಜುನ, ನಾನು ಈ ಹನುಮಂತನನ್ನು ನನ್ನ ರಥದ ಧ್ವಜಕ್ಕೆ ಕಟ್ಟಿರ್ತೀನಿ, ಅವನೊಬ್ಬ ಸಾಮಾನ್ಯ ಮಂಗ ಅಂತ ಹೇಳಿಬಿಟ್ಟು ಆ ದಾರವನ್ನು ಬಿಸಾಡಲು ಹೇಳ್ತಾನೆ. ಯಾರಿಗೆ? ದ್ರೌಪದಿಗೆ. ಹನುಮಂತ ದೇವರನ್ನು ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಇದೆಲ್ಲ ಸಿಗುತ್ತೆ, ಎಲ್ಲವೂ ಪ್ರಾಪ್ತವಾಗುತ್ತೆ ಅಂದಾಗ ಅರ್ಜುನ ಯಾಕೆ ಹೀಗೆ ಮಾಡಿದ ಅಂತ ಹೇಳಿ ಎಲ್ಲರಿಗೂ ಒಂದು ಅನುಮಾನ ಬರ್ಬೋದು. ಆದರೆ ಅರ್ಜುನನಿಗೆ ಕಲಿಯ ಪ್ರವೇಶ ಆಗಿರುತ್ತೆ. ಅದಕ್ಕೋಸ್ಕರ ಮನುಷ್ಯನಿಗೆ ಕಲಿಯ ಪ್ರವೇಶ ಆಗಿದೆ ಅಂತಂದರೆ ಏನು ಬೇಕಾದರೂ ಮಾಡಿಸ್ಬೋದು. ದೇವರಲ್ಲಿ ಭಕ್ತಿ ಬರೋದಿಲ್ಲ, ಪೂಜೆ ಮಾಡೋದಕ್ಕೆ ಶ್ರದ್ಧೆ ಬರೋದಿಲ್ಲ, ಮತ್ತು ಯಾವಾಗಲೂ ಅಸಡ್ಡೆ, ಒಂಥರ ಏನಂತಾರಲ್ಲ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲದೆ ಇರೋದು, ಸುಮ್ಮನೆ ಒಂದು ಕಡೆ ಕೂತ್ಕೊಂಡ್ಬಿಡೋದು, ಏನೋ ದುರಾಲೋಚನೆ ಮಾಡೋದು, ಇನ್ನೇನೋ ಕೆಟ್ಟದನ್ನು ಮಾಡಬೇಕು ಅಂತ ಮನಸ್ಸಿಗೆ ಬರೋದು, ಈ ಥರ ಮುಖ್ಯವಾಗಿ ದೇವರ ವಿಷಯದಲ್ಲಿ ನಮ್ಮನ್ನು ದೂರ ಇಟ್ಬಿಡ್ತಾನೆ ಕಲಿಯ ಪ್ರವೇಶ ಆಗಿಬಿಟ್ರೆ. ಹಾಗಾಗಿ ನಾವು ಕಲಿಯ ಪ್ರವೇಶ ಆಗದೇ ಇರೋ ಥರ ದಿನನಿತ್ಯವಾಗಿ ನಾವು ಕಲಿಯ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯಾಹ ನಲಸ್ಯ ಚ ಋತುಪರ್ಣಸ್ಯ ರಾಜಋಷೇಃ ಕೀರ್ತನಂ ಕಲಿನಾಶನಂ ಅಂತ ಹೇಳಿಬಿಟ್ಟು ಈ ಒಂದು ಸ್ತೋತ್ರ ನಾನು ಈಗಾಗಲೇ ಹೇಳಿದ್ದೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಈ ಒಂದು ಮಂತ್ರವನ್ನು ದಿನನಿತ್ಯವಾಗಿ ಬೆಳಗ್ಗೆ 11 ಬಾರಿ ಹೇಳ್ಕೊಂಡ್ರೆ ಕಲಿಯ ಪ್ರವೇಶ ನಮಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಕಲಿಯ ಪ್ರವೇಶ ಆಯಿತು ಅಂತಂದರೆ ಏನು ಬೇಕಾದರೂ ನಮ್ಮಿಂದ ಕಲಿ ಕೆಟ್ಟದನ್ನು ಮಾಡಿಸ್ತಾನೆ. ಹಾಗಾಗಿ ಟಾಯ್ಲೆಟ್ಗಳಿಗೆ, ಬಾತ್ರೂಮ್ಗಳಿಗೆ ಹೋದಾಗ ಕಾಲನ್ನು ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಬರಬೇಕು. ಹಿಂದೆ ಸ್ವಲ್ಪ ಅಲ್ಪ ಬಿಟ್ಕೊಂಡು ಮುಂದೆ ಅಷ್ಟೇ ನೀರು ಹಾಕ್ಕೊಂಡು ಈ ಥರ ಕಾಲು ಪೂರ್ತಿ ನೀರಿನಿಂದ ನೆನೆಯದೆ ತೊಳೆದ್ರೆ ಕಲಿ ಪ್ರವೇಶ ಆಗ್ತಾನೆ ಅಂತ ನಾವು ಶಾಸ್ತ್ರಗಳಲ್ಲಿ ಕೇಳ್ತೀವಿ. ಹಾಗಾಗಿ ಕಲಿಯ ಬಾಧೆ ತುಂಬ ಕೆಟ್ಟದು, ಮನುಷ್ಯನನ್ನು ಎಲ್ಲಿಂದ ಎಲ್ಲಿಗೋ ತೊಗೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಕಲಿಯ ಪ್ರವೇಶ ಆಗದೇ ಇರೋ ಥರ ಎಲ್ಲರೂ ಈ ಒಂದು ಮಂತ್ರವನ್ನು ದಿನನಿತ್ಯವಾಗಿ ಹೇಳ್ಕೊಳ್ರಿ. ಇದೇ ರೀತಿಯಾಗಿ ಅರ್ಜುನನು ಸಹ ಕಲಿಯ ಬಾಧೆಗೆ ಪ್ರಭಾವಕ್ಕೆ ಒಳಗಾಗಿಯೇ ಅದನ್ನು ದಾರವನ್ನು ಬಿಸಾಡಬೇಕು ಅಂತ ಹೇಳಿ ದ್ರೌಪದಿಗೆ ಹೇಳ್ತಾನೆ. ಇದರಿಂದನೇ ಪಾಂಡವರು ದ್ಯೂತವನ್ನು ಆಡಿ ಮತ್ತು ಸೋತ್ಬಿಟ್ಟು ಎಲ್ಲನೂ ವನವಾಸಕ್ಕೆ ಹೋಗಬೇಕಾಯ್ತು ಅಂತ ಹೇಳಿ ವೇದವ್ಯಾಸರು ಹೇಳ್ತಾ ಇದ್ದಾರೆ. ದ್ರೌಪದಿಯು ಕೂಡ ನೆನೆಸ್ಕೊಳ್ತಾಳೆ. ಈ ರೀತಿಯಾಗಿ ವೇದವ್ಯಾಸರು ಪಾಂಡವರಿಗೆ ಹೇಳ್ತಾ ಇದ್ದಾರೆ, ಇದೆಲ್ಲ ಆಗತ್ತೆ, ಅದಕ್ಕೋಸ್ಕರ ನೀವು ಈ ಒಂದು ವ್ರತವನ್ನು ಮಾಡ್ರಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಮತ್ತು ಈ ವ್ರತವನ್ನು ಹಿಂದೆ ಯಾರು ಮಾಡಿದರು ಅಂತ ಪ್ರಶ್ನೆಯನ್ನು ಕೇಳಿದ್ರಲ್ಲ, ಅದಕ್ಕೂ ಸಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಿಂದೆ ಶ್ರೀರಾಮಚಂದ್ರ ಹನುಮಂತನಿಗೆ ಅನುಗ್ರಹಿಸಲು ಹನುಮನ ಪ್ರಾರ್ಥನೆಯಂತೆ ಈ ಒಂದು ವ್ರತವನ್ನು ಮಾಡಿರ್ತಾನೆ ಅಂತ ಹೇಳಲಾಗುತ್ತೆ. ದ್ರೌಪದಿ ದೇವಿ ಮಾಡಿರ್ತಾಳೆ, ಸುಗ್ರೀವ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಈ ಒಂದು ವ್ರತವನ್ನು ಮಾಡಿರ್ತಾನೆ, ವಿಭೀಷಣನು ಕೂಡ ಈ ಒಂದು ವ್ರತವನ್ನು ಮಾಡಿ ಲಂಕಾಧಿಪತಿಯಾದ ಅಂತ ಹೇಳಿಬಿಟ್ಟು ವೇದವ್ಯಾಸರು ಪಾಂಡವರಿಗೆ ಎಲ್ಲ ರೀತಿಯೂ ತಿಳಿಸ್ತಾ ಇದ್ದಾರೆ. ಇನ್ನು ಈ ವ್ರತವನ್ನು ಹೇಗೆ ಮಾಡಬೇಕು, ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ಸಹ ವೇದವ್ಯಾಸರು ತಿಳಿಸ್ತಾ ಇದ್ದಾರೆ. ಈ ವ್ರತವನ್ನು ಮಾಡಲಿಕ್ಕೆ ಗ್ರಂಥಿಗಳು ಬೇಕು, ಅಂದರೆ ದಾರ, ದೋರ ಅಂತ ಏನಂತೀವಿ. ಹನುಮಂತ ದೇವನನ್ನು 13 ಗ್ರಂಥಿಗಳುಳ್ಳಂತಹ ಹಳದಿ ದಾರದಲ್ಲಿ ಹನುಮಂತ ದೇವರನ್ನು ಆವಾಹನೆಯನ್ನು ಮಾಡಿ ಹನುಮಂತನ ಅಂತರ್ಯಾಮಿಯಾದಂತಹ ಶ್ರೀರಾಮಚಂದ್ರರನ್ನು ಷೋಡಶೋಪಚಾರಗಳಿಂದ ಅರ್ಚಿಸಿ ನಂತರ ನೈವೇದ್ಯಾದಿಗಳನ್ನು ಮಾಡಿ ಪೂಜಿಸಿ, ಹಾಗೆಯೇ ವಾಯನದಾನವನ್ನು ಕೊಡ್ತಾರೆ. ಅಂದರೆ ಗೋಧಿ ಧಾನ್ಯವನ್ನು ತೆಂಗಿನಕಾಯಿ ಇಟ್ಟು ನಾವು ವಾಯನದಾನವನ್ನು ಕೊಡ್ತೀವಲ್ಲ, ಆ ರೀತಿಯಾಗಿ ದಾನವನ್ನು ಕೊಡ್ತಾರೆ. 13 ಗಂಟುಗಳುಳ್ಳಂತಹ ಹನುಮಂತ ದೋರವನ್ನು ಕಟ್ಕೊಳ್ತಾರೆ ಎಲ್ಲರೂ. ಈ ರೀತಿಯಾಗಿ ಈ ವ್ರತವನ್ನು 13 ವರ್ಷಗಳ ಕಾಲ ಮಾಡಿ ನಂತರ ಉದ್ಯಾಪನೆಯನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರಗಳು ತಿಳಿಸ್ತವೆ. ಈ ವ್ರತವನ್ನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನ ರೋಹಿಣಿ ನಕ್ಷತ್ರ ಇರುವಾಗ ಆಚರಿಸಬೇಕು ಅಂತ ಹೇಳಲಾಗುತ್ತೆ. ಈ ಒಂದು ಹನುಮದ್ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ಯಾವ ಫಲ ಸಿಗುತ್ತೆ ಅಂದರೆ ಈ ವ್ರತವು ಶೀಘ್ರವಾಗಿ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ.
ಮಂಗಳಕರವಾದದ್ದು ಅಂತ ಹೇಳ್ತಾರೆ. ಹನುಮದ್ವ್ರತ ಕಥೆಯನ್ನು ಆಲಿಸೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಈ ವ್ರತಾಚರಣೆಯಿಂದ ಬ್ರಾಹ್ಮಣನು ವೇದ ವೇದಾಂತ ಪ್ರಾವೀಣ್ಯತೆಯನ್ನು ಪಡೀತಾನೆ, ಕ್ಷತ್ರಿಯನು ರಾಜ್ಯ ಲಾಭವನ್ನು ಪಡೀತಾನೆ, ವೈಶ್ಯರು ಧನವನ್ನು ಪಡೀತಾರೆ, ಶೂದ್ರರು ಉತ್ತಮವಾದಂಥ ಬೆಳೆಯನ್ನು ಪಡೀತಾರೆ ಅಂತ ಹೇಳಿ ಶಾಸ್ತ್ರಗಳು ತಿಳಿಸ್ತವೆ. ಪುತ್ರಾರ್ಥಿಯರು ಪುತ್ರರನ್ನು ಪಡೀತಾರೆ, ಅಂದರೆ ಪುತ್ರ ಸಂತಾನವಾಗುತ್ತೆ. ಮೋಕ್ಷ ಪ್ರಾಪ್ತಿಗಾಗಿ ಮೋಕ್ಷವನ್ನು ನಾವು ಇದರಿಂದ ಪಡೀಬೋದು. ಹೀಗೆ ಎಲ್ಲನೂ ಈ ಒಂದು ಆಸೆ ಆಕಾಂಕ್ಷೆ ಪ್ರತಿಯೊಂದೂ ಈ ಒಂದು ಹನುಮದ್ ವ್ರತದಿಂದ ಪಡೀಬೋದು ಅಂತ ಹೇಳಿ ಶಾಸ್ತ್ರಗಳು ತಿಳಿಸ್ತವೆ. ಹೀಗೆ ವೇದವ್ಯಾಸರು ಕೊಟ್ಟಂತಹ ಸಲಹೆಯಂತೆ ಪಾಂಡವರು ಈ ವ್ರತವನ್ನು ಮಾಡಿದ್ದಾರೆ ಅಂತ ಹೇಳಿ ನಾವು ಶಾಸ್ತ್ರಗಳಲ್ಲಿ ತಿಳ್ಕೊತೀವಿ. ನಾಳೆ ದಿವಸ ಮನೆಯಲ್ಲಿ ಎಲ್ಲರೂ ಹನುಮಂತ ದೇವರ ಫೋಟೋ ಇತ್ತು ಅಂದರೆ ಇಟ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಗೆಜ್ಜೆ ವಸ್ತ್ರ ಏರಿಸ್ರಿ, 16+2, ಮತ್ತು ಹೂವನ್ನು ಏರಿಸ್ಬಿಟ್ಟು ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಹನುಮಂತ ದೇವರ ಸ್ತೋತ್ರಗಳನ್ನು ಹೇಳ್ಕೊಂಡು ಮತ್ತು ಹನುಮಂತನ ಅಷ್ಟೋತ್ತರ ಹೇಳ್ಕೊಂಡು ಅರ್ಚನೆಯನ್ನು ಮಾಡಿರಿ. ರಾಮದೇವರ ಫೋಟೋವನ್ನು ಸಹ ಪಕ್ಕದಲ್ಲಿ ಇಟ್ಕೊಳ್ರಿ. ರಾಮದೇವರಿಗೇನೆ ಪೂಜೆ ಮಾಡಿದ್ರೆ ಹನುಮಂತ ದೇವರು ತುಂಬ ಸಂತೋಷ ಪಡ್ತಾರೆ. ಹಾಗಾಗಿ ರಾಮನಲ್ಲಿನೇ ನಾವು ಹನುಮಂತನನ್ನು ನೋಡ್ತೀವಿ. ಹಾಗಾಗಿ ರಾಮದೇವ್ರಿಗೂ ಪೂಜೆ ಮಾಡಬೇಕು, ಹನುಮಂತ ದೇವ್ರಿಗೂ ಸಹ ಪೂಜೆಯನ್ನು ಮಾಡಬೇಕು. ನಾಳೆ ದಿವಸ ಮಾಡಿಕೊಂಡು ಏನಾದರೂ ಸಿಹಿ ಭಕ್ಷ್ಯವನ್ನು ಮಾಡಿ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡ್ಬೋದು, ಆರತಿಯನ್ನು ಮಾಡ್ಬೋದು. ಇನ್ನು ಹನುಮಂತ ದೇವರಿಗೆ ನಾಳೆ ದಿವಸ ಅರ್ಘ್ಯವನ್ನು ಕೊಟ್ಟರೆ ತುಂಬ ಶ್ರೇಷ್ಠವಾದದ್ದು. ಅರ್ಘ್ಯ ಮಂತ್ರ ನಾನು ಹೇಳ್ತಾ ಹೋಗ್ತೀನಿ, ಬರೆದು ಸಹ ಹಾಕಿರ್ತೀನಿ, ನೋಡ್ಕೊಳ್ರಿ. ಅರ್ಘ್ಯ ಮಂತ್ರ ಹೀಗಿದೆ, ನೋಡ್ಕೊಳ್ರಿ. ನಮಸ್ತೆ ವಾಯುಪುತ್ರಾಯ ಧ್ವಂಸಿ ತಾಮರ ವೈರಿಣೆ ಸೃಜನಾಂಬುಧಿ ಚಂದ್ರಾಯ ಭವಿಷ್ಯತ್ ಬ್ರಹ್ಮಣೇ ನಮಃ ಶ್ರೀ ಹನುಮತೆ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಹನುಮಂತ ದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನು ಹನುಮದ್ವ್ರತ ಅಂದರೆ ಹನುಮಂತನ ಪೂಜೆಯನ್ನು ಮಾಡಲಿಕ್ಕೆ ನಾಳೆ ಒಂದು ಸಂಕಲ್ಪವನ್ನು ಸಿಂಪಲ್ಲಾಗಿ ಹೇಳ್ತೀನಿ, ನೋಡ್ಕೊಳ್ರಿ. ಮೊದಲಿಗೆ ಶ್ರೀ ಗುರುಭ್ಯೋ ನಮಃ ಧ್ಯಾನವನ್ನು ಮಾಡಿಕೊಂಡು ನಂತರ ದೇಶಕಾಲವನ್ನೆಲ್ಲ ಹೇಳ್ಕೋಬೇಕು. ಶುಭೆ ಶೋಭನೆ ಮುಹೂರ್ತ ಎಲ್ಲ ಬರೆದು ಹಾಕಿದ್ದೀನಲ್ವ ಪೋಸ್ಟಲ್ಲಿ, ನೋಡ್ಕೊಳ್ರಿ. ಅದನ್ನೆಲ್ಲ ಹೇಳ್ಕೊಂಡ್ಮೇಲೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತು ಮಾರ್ಗಶಿರ ಮಾಸೆ ಶುಕ್ಲಪಕ್ಷೆ ತ್ರಯೋದಶ್ಯಾಂ ತಿಥೌ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಶ್ರೀಮದ್ ಹನುಮಂತರ್ಗತ ಶ್ರೀ ಸೀತಾರಾಮಚಂದ್ರ ಪ್ರೇರಣೆಯ ಹನುಮಂತರ್ಗತ ಶ್ರೀ ಸೀತಾರಾಮಚಂದ್ರ ಪ್ರೀತ್ಯರ್ಥಂ ಹನುಮದ್ವ್ರತಂ ಕರಿಷ್ಯೆ ಅಥವಾ ಹನುಮತ್ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಮುಂಚೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ನಂತರ ಹನುಮಂತ ದೇವರ ಫೋಟೋ ಅಥವಾ ವಿಗ್ರಹ ಇದ್ದರೆ ಇಟ್ಕೊಂಡು ಗಂಡಸರು ವಿಗ್ರಹಕ್ಕೆ ಪೂಜೆಯನ್ನು ಮಾಡ್ಬೋದು, ಹೆಣ್ಮಕ್ಳು ಆದಷ್ಟು ಫೋಟೋ ಪೂಜೆಯನ್ನೇ ಮಾಡಬೇಕು. ಹಾಗಾಗಿ ರಾಮಚಂದ್ರ ದೇವರ, ಸೀತಾರಾಮಚಂದ್ರ ದೇವರ ಫೋಟೋ ಇಟ್ಕೊಂಡು ಮತ್ತು ಹನುಮಂತ ದೇವರ ಫೋಟೋ ಇಟ್ಕೊಂಡು ನಾಳೆ ದಿವಸ ಪೂಜೆಯನ್ನು ಮಾಡಿಕೊಳ್ರಿ. ಇನ್ನು ನಾಳೆ ದ್ವಾದಶಿ ಇದೆ, ಬೆಳಗ್ಗೆ 6:30ಕ್ಕೆ ಪಾರಣೆ ಸಮಯ ಇದೆ. ಹಾಗಾಗಿ 6:30ರ ನಂತರ ಊಟವನ್ನು ಮಾಡ್ಬೋದು. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಎಲ್ಲ ಮಾಡಿ ಊಟವನ್ನು ಮಾಡೋದು. ಈ ರೀತಿಯಾಗಿ ಹನುಮಂತ ದೇವರ ವ್ರತವನ್ನು ನಾಳೆ ದಿವಸ ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಮತ್ತು ಪುತ್ರ ಪೌತ್ರಾದಿ ಅಭಿವೃದ್ಧಿಯಾಗುತ್ತೆ. ಮನೆಯಲ್ಲಿ ನೀವು ಏನನ್ನು ಹನುಮಂತನ ಹತ್ರ ಬೇಡ್ತಿರೋ ಅದು ನಿಮಗೆ ಪ್ರಾಪ್ತಿಯಾಗುತ್ತೆ. ಅಷ್ಟಕ್ಕೂ ನಾವು ಬುದ್ಧಿ, ಬಲ, ಯಶೋ, ಧೈರ್ಯ ಇದನ್ನೆಲ್ಲ ಹನುಮಂತನ ಹತ್ರ ಬೇಡಬೇಕು. ಹಾಗೆಯೇ ಹನುಮಂತ ದೇವರು ಅಪಾರ ಭಕ್ತಿಯನ್ನು ರಾಮದೇವರಲ್ಲಿ ಮಾಡ್ತಾರೆ. ಹಾಗಾಗಿ ಅಂತಹ ಭಕ್ತಿಯನ್ನು ನಾವು ಬೇಡ್ಕೋಬೇಕು. ನಿನ್ನಂತಹ ಭಕ್ತಿಯನ್ನು ನಮಗೆ ಕೊಡು, ನಾವು ದೇವರಲ್ಲಿ ಅಷ್ಟು ಭಕ್ತಿ ಮಾಡಬೇಕು, ಆ ಭಕ್ತಿಯನ್ನು ಕೊಡು ಅಂತ ಕೇಳಿ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಹನುಮಂತನ ಹತ್ರ ಬೇಡಿಕೊಂಡು ಎಲ್ಲರೂ ನಾಳೆ ದಿವಸ ಹನುಮಂತ ದೇವರ ಆರಾಧನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.